ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಈಗ ಹೊಸದಾಗಿರ್ತಕ್ಕಂಥ ವರ್ಬ್ಗಳನ್ನ ಕಲಿತಾ ಹೋಗೋಣ. ವರ್ಬ್ ಅನ್ನು ನಾವು ಮೂರು ರೀತಿಯಿಂದ ಡಿವೈಡ್ ಮಾಡ್ತಾ ಹೋಗ್ತೀವಿ, V1, V2, V3. ಜೊತೆಗೆ ಇನ್ನೂ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ, V1 plus ING ಅಂತ. ನೋಡಿಬಿಡೋಣ ಬನ್ನಿ. ಏನೋ V1, V2, V3, V1 plus ING ಅಂತೇಳಿ ಕನ್ನಡ ಮೀನಿಂಗ್ ಜೊತೆಗೆ. ಈಗ ಫಸ್ಟ್ ವರ್ಡ್ ಅನ್ನು ನೋಡೋಣ, ಮಿಸ್ ಅಂತ ಐತೆ. ಮಿಸ್ ಅಂದ್ರೇನು? ಕಳೆದುಕೊಳ್ಳುವುದು ಅಂತ ಅರ್ಥ, ಕಳೆದುಕೊಳ್ಳು ಅಂತ ಅರ್ಥ. ಕನ್ನಡದಾಗ ಅರ್ಥ ಬರ್ದಿಲ್ಲ, ಕಳೆದುಕೊಳ್ಳು, ಕಳೆದುಕೊಳ್ಳು ಅಂತ. ಓಕೆ, ಕಳೆದುಕೊಳ್ಳು. Miss, missed, missed, missing, miss, missed, missed, missing ಅಂತೇಳಿ. Okay, next mistake, mistook, mistaken, mistaking ಅಂದ್ರೆ ತಪ್ಪು ಮಾಡುವಂಥದ್ದು ಅಂತ. ಮಿಸ್ಟೇಕ್ ಅಂದ್ರೆ ಏನು? ತಪ್ಪು. I do mistake, ನಾನು ತಪ್ಪು ಮಾಡುತ್ತೇನೆ ಅಂತೇಳಿ. I mistake, mistake, mistaken, mistaking ಅಂತ. Okay, next misuse. Misuse ಅಂದ್ರೇನು? ಯೂಸ್ ಅಂದ್ರೇನು? ಉಪಯೋಗ. ಯೂಸ್ ಅಂದ್ರೆ ಉಪಯೋಗ, ಯೂಸ್ಡ್ ಅಂದ್ರೆ ದುರುಪಯೋಗ. ಮಿಸ್ಯೂಸ್ಡ್ ಅಂದ್ರೆ ದುರುಪಯೋಗ. ಏನ್ ಮಾಡಿದರೆ? ಮಿಸ್ಯೂಸ್ ಅಂತ ಬಳಸ್ತಾ ಇದ್ದಾರೆ. ಮಿಸ್ಯೂಸ್ ಅಂದ್ರೆ ಏನು? ದುರುಪಯೋಗ. ಮಿಸ್ಯೂಸ್ಡ್ ದುರುಪಯೋಗ. ಮಿಸ್ಯೂಸ್, ಮಿಸ್ಯೂಸ್ಡ್, ಮಿಸ್ಯೂಸ್ಡ್, ಮಿಸ್ಯೂಸಿಂಗ್ ದುರುಪಯೋಗ ಆಗ್ತಾ ಇದೆ ಅಂತ ಅರ್ಥ. Misuse, misused, misused, misusing. Next ಏನಿದೆ? ಮಿಕ್ಸ್ ಅಂದ್ರೆ ಕಲಬೆರಕೆ ಮಾಡು, ಮಿಶ್ರಣ ಮಾಡು ಅಂತ ಅರ್ಥ. Mix, mixed, mixed, mixing, mix, mixed, mixed, mixing, ಮಿಶ್ರಣ ಮಾಡು ಅಂತ. ಮಾಡಿಫೈ ಅಂತಂದ್ರೆ ಬದಲಾಯಿಸು ಅಂತ, ಆಕಾರ ಕೊಡುವಂತ ಅರ್ಥ. ಆ ಮಾಡಿಫೈಡ್ ಅಂದ್ರೆ ಮಾರ್ಪಡಿಸು ಅಂತನೂ ಕೂಡ ಅರ್ಥ ಆಗುತ್ತೆ. Modify, modified, modified, modifying, modify, modified, modified, modifying ಅಂತೇಳಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಇನ್ನೂ ಒಂದೇನು? ಮೋಟಿವೇಟ್. ಮೋಟಿವೇಟ್ ಅಂದ್ರೆ ಪ್ರೇರಣೆ ಕೊಡ್ತಕ್ಕಂಥದ್ದು. Motivate, motivated, motivated, motivating, motivate, motivated, motivated, motivating ಅಂತಂದ್ರೆ ಪ್ರೇರೇಪಿಸು, ಪ್ರೇರಣೆ ಕೊಡು ಅಂತ ಅರ್ಥ ಆಗುತ್ತಾ. ಮೌಲ್ಡ್, ಮೌಲ್ಡ್ ಅಂತಂದ್ರೆ ರೂಪ ಕೊಡು ಅಂತ ಅರ್ಥ. ಅಚ್ಚ ಹಾಕೋದು, ಅಚ್ಚ ಹಾಕೋದು ಅಂತ ಅಂತೀವಿ. ಆ ರೂಪ ಕೊಡುವುದು, ಮೌಲ್ಡ್ ಹೆಂಗ್ ಬೇಕಂಗ ತಿರುಸೋದು ಅಂತ. ಮೌಲ್ಡ್, ಮೌಲ್ಡೆಡ್, ಮೌಲ್ಡೆಡ್, ಮೌಲ್ಡಿಂಗ್ ಅಂತೇಳಿ ಬರುತ್ತೆ. ಅಚ್ಚು ಅಂದ್ರೆ ಅಚ್ಚು ಗುದ್ದಿದಂಗೆ ನಮ್ಗೆ ಯಾವ ಆಕಾರ ಬೇಕೋ ಆ ಆಕಾರವನ್ನು ಅಚ್ಚು ಹಾಕೋದು ಅಂತ. ಓಕೆ.